ಆನೇಕಲ್ ತಾಲೂಕಿನ ಶಾಂತಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಟ್ಟಹಳ್ಳಿ ಗ್ರಾಮದಿಂದ ರಾಯಸಂದ್ರ ಹೋಗುವ ಮುಖ್ಯ ರಸ್ತೆಯ ಡಾಂಬರೀಕರಣಕ್ಕೆ ಚಾಲನೆ ನೀಡಿದ ಶಾಸಕ ಬಿ. ಶಿವಣ್ಣ ಅವರು ಮತ್ತು ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ಅವರು. ಇನ್ನು ಕಾರ್ಯಕ್ರಮದಲ್ಲಿ ಹುಸ್ಕೂರು ಮದ್ದೂರಪ್ಪ, ಗಟ್ಟಹಳ್ಳಿ ಸೀನಪ್ಪ, ಶಾಂತಿಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಆದ ನಾಗರತ್ನ, ಪಂಚಾಯಿತಿ ಸದಸ್ಯರು ಆದ ಮದನ್, ರವಿ, ಮಧು ಸೂದನ್, ರವಿಚಂದ್ರನ್, ಕಾಂಗ್ರೆಸ್ ಮುಖಂಡರು ಆದ ಅಶೋಕ್ ರೆಡ್ಡಿ, ಮಂಜುನಾಥ್, ಶಂಕರಪ್ಪ, ಪೊಲೀಸ್ ರಾಮಸ್ವಾಮಿ, ಮಧು, ಪ್ರದೀಪ್, ಪಟೇಲ್, ಬೀರೇಶ್ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಇವತ್ತು ನಮ್ಮ ಗಟ್ಟಹಳ್ಳಿಯಿಂದ ರಾಯಸಂದ್ರ ರಸ್ತೆ ಸ್ವಲ್ಪ ಹಳ್ಳಗಳಾಗಿತ್ತು. ಅದಕ್ಕೋಸ್ಕರ ನಮ್ಮ ಗಟ್ಟಹಳ್ಳಿ ಗ್ರಾಮಸ್ಥರು ಮತ್ತು ರಾಯಸಂದ್ರ ಗ್ರಾಮಸ್ಥರು, ಹುಸ್ಕೂರು ಗ್ರಾಮಸ್ಥರು ಎಲ್ಲರೂ ಕೂಡ ಇದ್ರ ಬಗ್ಗೆ ನನ್ನ ಗಮನಕ್ಕೆ ತಂದಿದ್ರು. ಆದ್ದರಿಂದ ಅದು ಮೊನ್ನೆ ತಾನೇ ಮಾಡಬೇಕಾಗಿತ್ತು. ಇದು code of conduct, MLC election ಇದ್ದಿದ್ದರಿಂದ ಕೋಡ್ ಆಫ್ ಕಂಡಕ್ಟಿಂದ ಲೇಟ್ ಆಯಿತು. ಈಗ ಜಾತ್ರೆ ಬೇರೆ ಬರ್ತಾ ಇದೆ. ಅದಕ್ಕೋಸ್ಕರ ತುರ್ತಾಗಿ ರಸ್ತೆ ಮಾಡಬೇಕು ಅಂತೇಳಿ ಇವತ್ತು ಗುದ್ಲಿ ಇದು ಇವತ್ತು ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನಮ್ಮೂರಿನ ಡಾಂಬರೀಕರಣ ಕಾರ್ಯಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಬಿ. ಶಿವಣ್ಣವರು ಬಂದು ಇನ್ನೇನು ಈಗ ಪೂಜೆ ಮಾಡಿ ಹೊರಟಿದ್ದಾರೆ. ಇದು ಭಾಳ ಹದಗೆಟ್ಟು ಹೋಗ್ಬಿಟ್ಟಿತ್ತು. ರಾಯಸಂದ್ರದವರೆಗೂ, ನಮ್ಮೂರಿಂದ ರಾಯಸಂದ್ರದವರೆಗೂ ಎಲ್ಲ ಹಳ್ಳ ದಿನ್ನೆ ಬಿದ್ದು ಇದು ಮಾಡಿ, ನಾವು ರಿಕ್ವೆಸ್ಟ್ ಮಾಡಿ ಅವ್ರಿಗೆ ತುಂಬ ದಿವಸದಿಂದ ಬೇಡಿಕೆ ಇಟ್ಟಿದ್ವಿ. ಹಾಗಾಗಿ ಇವತ್ತು ಆ ಪೂಜೆ ಕಾರ್ಯ ನೆರವೇರಿಸಿದ್ದಾರೆ. ಅವರಿಗೆ ನಾನು ನಮ್ಮ ಗ್ರಾಮದ ಪರವಾಗಿ, ನಮ್ಮ ಪಂಚಾಯಿತಿಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಶಾಸಕರು ರಾಯಸಂದ್ರ ರೋಡ್ದು ತುಂಬ ಹದಗೆಟ್ಟಿತ್ತು, ಈಗಾಗಲೇ ಚಾಲನೆ ಕೊಟ್ಟು ಹೋಗಿದ್ದಾರೆ. ಅದೇ ರೀತಿ ನಮ್ಮ ಶಾಂತಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಎ ರಮೇಶ್ ಅಣ್ಣವರು ನಮ್ಗೆ ತುಂಬ ಗ್ರಾಮಕ್ಕೆ ನಾವು ಕೇಳಿದ್ದು ಏನು ಬೇಕೋ ಅದನ್ನು ಕೆಲಸ ಮಾಡಿಕೊಟ್ಟಿದ್ದಾರೆ. ಇನ್ನೂ ಏನು ಬೇಕಪ್ಪ ನಿಮ್ಮ ಗ್ರಾಮದಲ್ಲಿ ಕೆಲಸ ಮಾಡ್ಬೇಕಂದ್ರೆ ನಾನು ರೆಡಿ ಇದ್ದೀನಿ, ನಿಮ್ದು ಇದು ತೋರಿಸ್ರಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ. ಇವ್ರ ಗ್ರಾಮದ ಜನ ಶಾಂತಿಪುರ ರಮೇಶ್ ಅಣ್ಣವ್ರಿಗೆ ಚಿರಋಣಿಯಾಗಿರ್ತೀವಿ.